ಮೀಟಿಂಗ್ ಮಾಡಿದ್ದೆ. ಮತ್ತು ಇವತ್ತು ಏರ್ಪೋರ್ಟ್ ಅಥಾರಿಟಿ ಅಲ್ಲಿ ಡೈರೆಕ್ಟ್ರು ಮತ್ತು ಇವನ್ ಏರ್ಫೋರ್ಸದ್ದು ಸಮ್ ಇಶ್ಯೂ ಇದ್ದು, ಆ ಏರ್ಫೋರ್ಸ್ ಅಥಾರಿಟಿಯ ಕ್ಯಾಪ್ಟನ್ ಅವರು ಬಂದಿದ್ದರು ಮತ್ತು DC ಅವರಿದ್ದರು ಮತ್ತು ಇನ್ನಿತರ ಅಧಿಕಾರಿಗಳಿದ್ದರು. ಅದ್ರ ಬಗ್ಗೆ ಕೂಲಂಕಷವಾಗಿ ಡಿಸ್ಕಷನ್. ಅಂದರೆ ಇವತ್ತೇನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಲಿಕ್ಕೆ ಏನೊಂದು ಬೇಸಿಕ್ ಎಲ್ಲ ನೀಡಿದಾವಲ್ಲ, ಅದೆಲ್ಲ ಮೊದಲು ಫುಲ್ಫಿಲ್ ಆಗಬೇಕಾಗಿದೆ. ಅದಕ್ಕೇನು ಕೆಲವೊಂದು ಇಶ್ಯೂಗಳು ಉಳಿದಿದ್ವು, ಅದನ್ನೆಲ್ಲ ಸಾಲ್ವ್ ಮಾಡಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಇವತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಏರ್ಫೋರ್ಸು ಅಥಾರಿಟಿದು ಏರ್ಫೋರ್ಸ್ ಲ್ಯಾಂಡ್ ಏನಿದೆ ಅಲ್ಲ, ಅದರಲ್ಲಿ ಒಂದು 14 ಎಕರೆ ಜಮೀನು ಅದು ಇವ್ರಿಗೆ ಹ್ಯಾಂಡ್ ಓವರ್ ಆಗಬೇಕಾಯ್ತು ಏರ್ಪೋರ್ಟ್ ಅಥಾರಿಟಿಯವರಿಗೆ. ಅದರ ಬಗ್ಗೆ ಡಿಸ್ಪ್ಯೂಟ್ ಇತ್ತು. ಅದನ್ನು ಇವತ್ತೆಲ್ಲ ಕಾಗದ ಪತ್ರ ನೋಡಲಿಕ್ಕೆ ಹೇಳಿದ್ದೇವೆ, ಡೈರೆಕ್ಷನ್ ಕೊಟ್ಟಿವೆ. ಆದಷ್ಟು ಬೇಗನೆ ಅದು 14 ಎಕರೆ ಜಮೀನು ಏರ್ಪೋರ್ಟ್ ಅಥಾರಿಟಿಗೆ ವರ್ಗಾವಣೆ ಆಗಲಿಕ್ಕೆ ಏನು ಪ್ರಯತ್ನ ಆಗಬೇಕು ಅದು ಮಾಡ್ತಾ ಇದ್ದೇವೆ. ಮತ್ತು ಉಳಿದ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಇದರ ಜೊತೆಗೆ ಏರ್ಪೋರ್ಟು ಮುಂದೆ 4 ಲೈನ್ ಏನು ರಸ್ತೆ ಆಗಬೇಕಲ್ಲ, ಅದಕ್ಕೆ ಈಗಾಗಲೇ ನಮ್ಮ ಉಸ್ತುವಾರಿ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು PW department ಅವರೇ ಅದನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ತಿಳಿದು ಬಂದಂಥದ್ದು. ಆದಷ್ಟು ಬೇಗನೆ ಅದು ಕೆಲಸ ಆಗಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಧಿಕಾರಿಗಳು ಹೇಳಿದ್ದೇನೆ. ಹೀಗಾಗಿ ಒಟ್ಟು ಓವರಾಲ್ ಏರ್ಪೋರ್ಟ್ ಏನಿದೆಯಲ್ಲ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಲಿಕ್ಕೆ ಏನೊಂದು ತಯಾರಿ ಮಾಡಬೇಕು ಮತ್ತು ಇನ್ನೂ ಹೆಚ್ಚು ಮೂಲಭೂತ ಸೌಕರ್ಯ ಸಿಗಲಿಕ್ಕೆ ಪ್ರಯತ್ನ ಇರಬೇಕು, ಅದು ಮಾಡಿದ್ದೀವಿ. ಮತ್ತು ಅದರ ಜೊತೆಗೆ ಇನ್ನೇನು 2-3 ಇಶ್ಯೂ ಇದಾವೆಲ್ಲ ಪೆಂಡಿಂಗ್ ಇಶ್ಯೂ. ಒಂದು ಬೆಳಗಾವಿಯಿಂದ ಕಿತ್ತೂರು ಧಾರವಾಡದವರೆಗೆ ರೈಲ್ವೆ ಲೈನ್, ಅಲ್ಲೇನು 2 ವರ್ಷದಿಂದ ಆ ಲ್ಯಾಂಡ್ ಎಕ್ವಿಷನ್ ಮಂದಗತಿಯಿಂದ ನಡೀತಾ ಇತ್ತಲ್ಲ, ಅದಕ್ಕೆ ಸ್ಪೀಡಪ್ ಮಾಡಿದ್ದೇನೆ. ಒಂದು ಟೈಮ್ ಬಾಂಡ್ ಕೊಟ್ಟು ಈಗ ಕಳೆದ ತಿಂಗಳ ಒಂದಿಷ್ಟು ಏನು ಟೈಮ್ ಬಾಂಡ್ ಕೊಟ್ಟಿದ್ದೆ, JMCನ ಆಗಿದ್ದಿಲ್ಲ ಎಷ್ಟೋ ಕಡೆ. ಈಗಾಗಲೇ ಭಾಳಷ್ಟು JMC, ಭಾಳಷ್ಟು ವಿಲೇಜಿಗೆ JMC ಮಾಡಿದ್ದಾರೆ ಮತ್ತು ಇನ್ನೊಂದು 3-4 ವಿಲೇಜ್ ಉಳಿದಿದ್ದಾವೆ. ಆಲ್ಮೋಸ್ಟ್ ಮೇಜರು ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿದೆ. ಹೀಗಾಗಿ ಇನ್ನು within few days, within few months land acquisition process complete ಆಗ್ತದೆ. ಅದಾದಮೇಲೆ ರೈಲ್ವೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಒಂದು ರಿಂಗ್ ರೋಡದ್ದು ಪ್ರೋಗ್ರೆಸ್ ನಾನು ನೋಡಿದೆ. ಬೈಪಾಸದ್ದು, ಈ ಬೈಪಾಸದ್ದು ವರ್ಕ್ ಏನಿದೆಲ್ಲ ಆದಷ್ಟು ಬೇಗನೆ ವಿದಿನ್ ಶಾರ್ಟ್ ಪೀರಿಯಡ್, ಇದು ಬಹುಶಃ ಇನ್ನೊಂದು 15 ದಿವಸ ಅಕ್ಟೋಬರ್ ತಿಂಗಳಲ್ಲಿ ಆ ಒಂದು ಬೈಪಾಸದ್ದು ರಸ್ತೆ ಕಾಮಗಾರಿ ಸ್ಟಾರ್ಟ್ ಮಾಡಿಸ್ತೀವಿ. ಆಮೇಲೆ ರಿಂಗ್ ರೋಡ್ದು ಏನು ಲ್ಯಾಂಡ್ ಎಕ್ವಿಷನ್ ಪ್ರೊಸೆಸ್ ಏನಿದೆಲ್ಲ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಲಿಕ್ಕೆ ಬರ್ತದೆ. ಹೀಗಾಗಿ ಎಲ್ಲವೂ ಒಂದು ಕಡೆ ಪ್ರೋಗ್ರೆಸ್ ಆಗಿ ಹೊಂಟಿದ್ದಾವೆ. ಇದನ್ನು ಡೇ ಟು ಡೇ ನಾವು ಮಾನಿಟರ್ ಮಾಡದೇ ಇದ್ದರೆ ಅವು ಸ್ಲೋನೇ ಇರ್ತಾವೆ. ಅದಕ್ಕಾಗಿ ಎವ್ರಿ ಮಂತ್ ನಾನು ಮೀಟಿಂಗ್ ತೊಗೊತೇನೆ ಅಂತ ಹೇಳಿದ್ದೀನಿ. ಲಾಸ್ಟ್ ಮಂತ್ ತೊಗೊಂಡಿದ್ದೆ, ಈಗ ಮತ್ತೆ ಈ ಮಂತ್ ತೊಗೊಂಡಿದ್ದೇನೆ, ಮತ್ತು ಅಕ್ಟೋಬರ್ ತಿಂಗಳಲ್ಲಿ ನಾನು ತೆಗೆದುಕೊಳ್ತೇನೆ.
Sir, international airport ಆದ್ರೆ
ಒಂದು 2-3 ತಿಂಗಳು ಇಟ್ಟಿದ್ದೆ ನಾನು. ಈ ಎಲ್ಲ ಅಕ್ವಿಷನ್ಸ್ ಸರ್ವೆ ಏನಾಗಬೇಕಂದ್ರೆ ಎಲ್ಲ ಮುಗಿಸ್ಬೇಕಂದ್ರೆ ಒಂದು 2-3 months, 3 months maximum ಅಷ್ಟರೊಳಗೆ ಇದೆಲ್ಲ ಮುಗಿಬೇಕಂತ ನಾನು ಹೇಳಿದ್ದೆ. ನಾನು
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದ್ರೆ ಇನ್ನೊಂದು ಟರ್ಮಿನಲ್ ಕೆಲಸ ಚಾಲೂ ಆಗಬೇಕಾಗಿತ್ತು, ಅದರದ್ದೇನು ಸ್ಟೇಟಸ್ ಇದೆ?
ಟರ್ಮಿನಲ್ ಆಲ್ಮೋಸ್ಟ್ ಚಾಲೂ ಆಗಿದ್ದಲ್ಲ ಸ್ಟೇಟಸ್ ಈಗ ಅಲ್ಲ, ಮ್ಯಾಕ್ಸಿಮಮ್ ಒಂದು 20-30% ವರ್ಕ್ಸ್ ಆಗಿದೆ.
ಸ್ಟೇಟಸ್ ಏನಿದೆ ಸರ್?
ಈಗ ನಾನು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದ್ದೆ, 20 to 30% work start ಆಗಿದೆ, ಪ್ರೋಗ್ರೆಸ್ ಆಗಿದೆ. ಇನ್ನು ವಿದಿನ್ ಟೈಮ್ ಬೌಂಡ್ 2025 ಏನು ಕೊಡಬೇಕಲ್ಲ, ಆ ಟೈಮ್ ಬೌಂಡ್ದೊಳಗೆ ಅವರು ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಕಾಂಟ್ರಾಕ್ಟರ್.
ಸರ್, ಈಗ ಅಂದ್ರೆ ಇಂಟರ್ನ್ಯಾಷನಲ್
ಇನ್ನೊಂದು ಟರ್ಮಿನಲ್, ಮೂರು ಟರ್ಮಿನಲ್ ಅಂದ್ರೆ ಗೂಡ್ಸ್ ನಿಮ್ಗೆ ಸಪ್ರೇಟ್ ಟರ್ಮಿನಲ್.
ನೋಡಿರಿ, ಮೊದಲು ನಾನು ಹೇಳ್ತೀನಲ್ಲ, ಇದ್ದಂಥ ವ್ಯವಸ್ಥೆ ಮಾಡೋಣಂತೆ. ಇನ್ನೂ ಬೇಸಿಕ್ ಕೆಲವು ಸಣ್ಣ ಪುಟ್ಟ ವಿಚಾರನೂ ಅಲ್ಲಿ ಅಟೆಂಡ್ ಆಗಿರಲಿಲ್ಲ, ಅವನು ಸದ್ಯಕ್ಕೆ ಫುಲ್ಫಿಲ್ ಮಾಡ್ತೀವಿ. ಆದಮೇಲೆ ಈ ಮುಂದಿನ ಒತ್ತಡ ಮೇಲೆ ಏನು ಟ್ರಾವೆಲರ್ಸ್ ಒತ್ತಡ ಮತ್ತೊಂದರ ಮೇಲೆ ಯಾವಾಗಲೂ ಏರ್ಪೋರ್ಟ್ ಡೆವಲಪ್ಮೆಂಟ್ ಹಾಕೊಂತ ಹೋಗ್ತಾವೆ. ಹೀಗಾಗಿ ಟರ್ಮಿನಲ್ 2 ಆಯಿತು, ಟರ್ಮಿನಲ್ 3 ಹೀಗೆಲ್ಲ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಯಾವ ರೀತಿ ನಮ್ಮ ಅಕ್ಯುಪೆನ್ಸಿ ಮತ್ತೊಂದು ಹೆಚ್ಚಿನ ರೀತಿ ಪ್ರಯಾಣಿಕರ ಒತ್ತಡ ಇದ್ರ ಮೇಲೆ ನಾವು ಮತ್ತೆ ಹೊಸ ಹೊಸ ಟರ್ಮಿನಲ್ ಮಾಡ್ತೀವಿ.
ಫ್ಲೈಟ್ ಡಿಮಾಂಡ್ ಇದೆ ಇಂಡಸ್ಟ್ರಿದವ್ರದ್ದು. ಇದು ಎಲ್ಲೊಂದು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಫ್ಲೈಟ್ ವ್ಯವಸ್ಥೆ ಇಲ್ಲ, ಕಾರ್ಗೋ ಫ್ಲೈಟ್ ಡಿಮಾಂಡ್ ಇದೆ.
ಈಗ ಅದಕ್ಕೆ ರೀ, ಈಗ ಹೊಸ ಟರ್ಮಿನಲ್ ಅಂತಂದರೆ ಈ ಹಳೆ ಟರ್ಮಿನಲ್ ಐತಲ್ಲ, ಕಂಪ್ಲೀಟ್ಲಿ ಅದು ಡಿವೋಟೆಡ್ ಫಾರ್ the ಕಾರ್ಗೋಕ್ಕೂ ಕೊಡ್ತೀವಿ. ಹೊಸ ಟರ್ಮಿನಲಲ್ಲಿ ನಮ್ಮ ಇವ್ರಿಗೆ ಟ್ರಾವೆಲ್ಸ್ಗೆ ಕೊಡ್ತೀವಿ.
ಸರ್, ಈ ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಇದನ್ನ ತೀರ್ಪು ಅಷ್ಟೇ ಬಾಕಿ ಇದೆ. ಸಿಎಂ ಅವ್ರು ಹೇಳ್ತಾರೆ, don't worry, ನಾನೇ ಸಿಎಂ ಇರ್ತೇನೆ, ಬಿಜೆಪಿ ಅವರು ರಾಜಕೀಯ ಮಾಡ್ತಿದ್ದಾರೆ ಅಂತ.
ನೋಡ್ರಿ, ಯಾವ ಮುಖ್ಯಮಂತ್ರಿ ಆದರೂ ಈ ರೀತಿ ಆಪಾದನೆ ಬಂದಾಗ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳ್ತಾರೆ ಅವರು. ಆಯ್ತಪ್ಪ, ಇದು ನನ್ನ ವಿರುದ್ಧ ಹಾಕೋದು ತೀರ್ಪು, ನಾನು ರಾಜೀನಾಮೆ ಕೊಟ್ಟು ಹೋಗಿ ಅಂತ ಯಾವ ಮುಖ್ಯಮಂತ್ರಿನೂ ಹೇಳೋದಿಲ್ಲ, ತಿಳ್ಕೊಂಬಿಡ್ರಿ. ಅದು ಅಲ್ಲಿ ರಾಜೀನಾಮೆ ಕೊಡೋರಿಗೆ ಅದು ಆ ರೀತಿ ಹೇಳಬೇಕು, ಹೇಳ್ತಾರಷ್ಟೇ. ಕೊನೆಗೆ ಏನು ಹಣೆ ಬರಾಕದೆ ಅಲ್ಲಿ ಕುತ್ಕೊಂಡಲ್ಲಿ.
ಸರ್, ಈಗ ವಂದೇ ಭಾರತ್ 16ರಿಂದ
ಹಾಂ,
ವಂದೇ ಭಾರತ್ 16ರಿಂದ ಈಗ ನಿಗದಿಯಾಗಿದೆ ಸರ್. ವಾರದಲ್ಲಿ 3 ದಿನ ಕೊಟ್ಟಿದ್ದಾರೆ.
ಈಗ ನೋಡ್ರಿ, ಒಂದು ಸ್ಟಾರ್ಟ್ ಆಗಬೇಕು, ಅಲ್ಲೇ ಕೊಲ್ಹಾಪುರದಿಂದ ಬರಬೇಕು, ಇವೆಲ್ಲ ಗೊಂದಲ ಚಾಲೂ ಆಯ್ತು. ಇಲ್ಲಿಕಂದರೆ ಅದು 6 ಡೇಸ್ 7 ಡೇಸೇ ಇತ್ತು ಮೊದಲೇ. ಈಗ ಅಲ್ಲಿ ಒಂದು ಸ್ವಲ್ಪ ಇದಾಗಿದ್ದರಿಂದ ಮಹಾರಾಷ್ಟ್ರದಲ್ಲಿ ಈ 3 ದಿವಸ ಅಂತೂ ಕೊಟ್ಟಿದ್ದಾರೆ. 3 ದಿವಸ ಚಾಲೂ ಆಗಲಿ. ನಾನೀಗ ಮತ್ತೆ ನೆಕ್ಸ್ಟ್ ವೀಕು ದಿಲ್ಲಿಗೆ ಹೋಗ್ತಾ ಇದ್ದೇನೆ. ರೈಲ್ವೆ ಮಿನಿಸ್ಟ್ರಿಗೆ ಮೊನ್ನೆ ಫೋನಲ್ಲಿ ಮಾತಾಡಿದೆ. ನೋಡ್ರಿ, ಒಂದು ನೀವು ವಂದೇ ಭಾರತ ಪುಣಾದಿಂದ ಬೆಳಗಾವಿ ತಂದಿದ್ದು, ಅದು ಹುಬ್ಳಿ ತೊಗೊಂಡು ಹೋಗಿದೆ, ಅದು that is different. ಪುಣಾದಿಂದ ನಮ್ಗೆ ಇಲ್ಲಿ ಬೇಕಂತ ನಮ್ಮ ಡಿಮಾಂಡ್ ಇತ್ತು, ಅದನ್ನು ಫುಲ್ಫಿಲ್ ಮಾಡಿದರೆ ನಿಮ್ಗೆ thanks. ಇನ್ನೊಂದೇನಿದೆ, ಅದು ಎವ್ರಿ ಡೇ ಇರಬೇಕನ್ನುವಂಥದ್ದು ಹೇಳಿದ್ದೀನಿ. ಮತ್ತು ಇದ್ರ ಜೊತೆಗೆ ಧಾರವಾಡದಿಂದ ಬೆಂಗಳೂರು ವಂದೇ ಭಾರತ ಇದೆಲ್ಲ, ಅದು ಬೆಳಗಾವಿಗೆ ಬರಬೇಕು. ಈಗ ಎಲ್ಲವೂ ಟೆಕ್ನಿಕಲ್ ಹರ್ಡಲ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ. ಇದು ಬರಬೇಕಂತ ಹೇಳಿದ ಮೇಲೆ ಡೆಫಿನೆಟ್ಲಿ ಅದನ್ನು ನಾವು ಮಾಡಿಕೊಡ್ತೀನಿ ಅಂತ ಅವ್ರು ಭರವಸೆ ಕೊಟ್ಟಿದ್ದಾರೆ.
ಸರ್, ನನಗೇನೆ ಒಂದು ವಿಚಾರ ಏನಂತಂದ್ರೆ, ನೀವು ಹುಬ್ಬಳ್ಳಿ ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ಏನು ಬರ್ಬೇಕಾಗಿತ್ತು ಬಂದಿಲ್ಲ.
ಹ್ಞೂ
ಈ ಗಂಡು ಹುಟ್ಟಿದ್ದು ಹುಬ್ಬಳ್ಳಿ ಅವರಿಗೆ, ಪೇಡೆ ಹಂಚುವುದು ಬೆಳಗಾವಿ ಹೀಗಾಗಿದೆ.
<laughs> ನೋಡ್ರಿ, ಅದಕ್ಕೆ ಈಗ ನಾನು ಅದಕ್ಕೆ ನೀವು ಹೇಳಿದಿಲ್ಲ, ಆ ಧಾರವಾಡದಿಂದ ಬೆಳಗಾವಿಗೆ ಬೆಂಗಳೂರು ವಂದೇ ಭಾರತ ತೊಗೊಂಬರೋದು ಜವಾಬ್ದಾರಿ ನಂದದ.
ಬೆಳಗಾವಿಗೆ ಬರ್ಬೇಕಾಗಿತ್ತು
ಆಯ್ತು,
ಸರ್, ಇನ್ನೊಂದು ಅಡಿಷನಲ್ ಒಂದು ಟ್ರೈನು ಬೆಂಗಳೂರಿಗೆ ಬೆಳಗಾವಿಯಿಂದ ಬೇಕು ಅನ್ನೋದು, ಬೆಳಗಾವಿ ಟು ಬೆಂಗಳೂರು.
ಯಾವುದು
ಹೆಚ್ಚುವರಿ ರೈಲ್ ಬೇಕಂತ
ಹುಬ್ಳಿಯಿಂದ ಏನು ಸ್ಪೆಷಲ್ ಟ್ರೈನ್ ಬೆಂಗಳೂರಿಗೆ ಇದೆಯಲ್ಲ, ಅದೇ ರೀತಿ ಬೆಳಗಾವಿಯಿಂದ ಒಂದು ಸ್ಪೆಷಲ್ ಟ್ರೈನು ಬೆಂಗಳೂರಿಗೆ ಎವ್ರಿ ಡೇ ಬೇಕು ಅನ್ನೋ ಡಿಮಾಂಡ್ ಇದೆ.
ಇಲ್ಲ, ಅದ್ರ ಬಗ್ಗೆ ನಾನು ಇದೇ ಅದನ್ನು ಸದ್ಯಕ್ಕೆ ನಾನು ಫಾಲೋ ಮಾಡ್ತಾ ಇದ್ದೇನೆ, ಅದಕ್ಕೂ ಅಟೆಂಡ್ ಮಾಡ್ತೇನೆ.
ಸರ್, ಮುಂಬೈ ಟ್ರೈನ್ ಒಂದು ಡಿಮಾಂಡ್ ಇದೆ ಅಲ್ಲ, ನೈಟ್ over night train for Mumbai.
ಇದೆ, ಅದು ಇದೇ Chamber of commerce ಅವ್ರು ಹೇಳಿದ್ದಾರೆ, ಬಾಂಬೆಗೆ ನೇರವಾಗಿ ಟ್ರೈನದ್ದು ಅದು ಒಂದು ಪ್ರಯತ್ನ ನಡೀತದೆ, ಅದು ಮಾಡ್ತೀನಿ.
ಅಂದ್ರೆ ಆಲ್ಟರ್ನೇಟಿವ್ ಒಂದು ಡಿಮಾಂಡ್ ಇತ್ತು ಸರ್.
ಮಂಡ್ಯದ ನಾಗಮಂಗಲದಲ್ಲಿ ಗಲಭೆ ಆಗಿದೆ.
ಸಣ್ಣ ಘಟನೆ ಅಂತೇಳಿ ಗೃಹ ಸಚಿವರು ಹೇಳ್ತಾರೆ, ಕಾಂಗ್ರೆಸ್ ನಾಯಕರು ಹೇಳ್ತಾರೆ.
ಅಂದರೆ ಈ ಅಲ್ಪಸಂಖ್ಯಾತರ ತುಷ್ಟೀಕರಣದ ನೀತಿಯಿಂದ ಈ ರೀತಿ ಯಾರೋ ಗಲಭೆಗೆ ಪ್ರಚೋದನೆ ಕೊಟ್ಟರು, ಯಾರು ಕಲ್ಲು ಒಗೆದ್ರು, ಯಾರು ಹಾನಿ ಮಾಡಿದರು, ಅವನು ರಕ್ಷಣೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರದಿಂದ ಆಗ್ತದೆ. ಅದನ್ನು ಮಾಡಿದವರು ಯಾರು? ಅಲ್ಪಸಂಖ್ಯಾತರು. ಇವತ್ತು ಗಣಪತಿ ಮೆರವಣಿಗೆ ಹೋಗ್ತದೆ, ಇಲ್ಲಿ ಮಸೀದಿ ಮುಂದೆ ಬರಬೇಡ್ರಿ, ಮತ್ತೊಂದು ಕಡೆ ಬರಬೇಡ್ರಿ, ನಮ್ಮ ಮನೆ ಮುಂದೆ ಬರಬೇಡ್ರಿ ಅನ್ನೋಕೆ ಏನು ಹಕ್ಕದ ರೀ? ನೀವು ರಕ್ಷಣೆ ಕೊಡ್ರಿ ಅವ್ರಿಗೆ. ನಿಮ್ಗೆ ಮಸೀದಿಗೆ ಏನು ತೊಂದರೆ ಆದರೆ yes, you have to protect them. ಅದು ಬಿಟ್ಟು ಇಲ್ಲಿ ಹಾಯ್ಬೇಡ್ರಿ ಅಲ್ಲಿ ಹಾಯ್ಬೇಡ್ರಿ ಅಂತಂದರೆ ಇದು ಸ್ವತಂತ್ರ ಭಾರತ ಇದೆ. ಹೀಗಾಗಿ ಈ ರೀತಿ ಅಂಥವ್ರಿಗೆ ಸ್ಕೋಪ್ ಕೊಡೋದು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂದರೆ ಇದೆಲ್ಲ ಚಾಲು ಆಗಿದೆ. ನೀವು ಯಾವಾಗ ನೋಡ್ರಿ, ಉದಾಹರಣೆ ತಗೊಳ್ರಿ, ಇಡೀ ರಾಜ್ಯದ ಇತಿಹಾಸ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೋಮುಗಲಭೆ ಜಾಸ್ತಿ ಆಗಿದಾವೆ. ಅದಕ್ಕೆ ಇದೊಂದು ಉದಾಹರಣೆ
ಅಲ್ಲಿ ಗಣಪತಿ ಕುಣಿಸಿದ ಅವ್ರನ್ನ ಮಂಡಳಿ ಮೇಲೆ A1 ಆರೋಪಿ ಮಾಡಿದಾರೆ.
ಅಲ್ಲ. ಅದಕ್ಕೆ ನಾನು ಹೇಳೋದು, ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆಲ್ಲ ಅವ್ರ ರಕ್ಷಣೆ, ಯಾರು ತಪ್ಪು ಮಾಡಿಲ್ಲ ಅವ್ರಿಗೆ ಎಲ್ಲ ರೀತಿ ಪನಿಷ್ಮೆಂಟು. ಇದು ಕಾಂಗ್ರೆಸ್ಸದ ನೀತಿ, ಅಲ್ಪಸಂಖ್ಯಾತರ ರಕ್ಷಣೆ.
ಸಣ್ಣ ಘಟನೆ ಅಂತಾರೆ ಅದು, ಸಣ್ಣ ಘಟನೆ ಅಂತಾರೆ ಅದು.
ಹಾಂ, ಅದೇ ಅವ್ರ ಮನಸ್ಥಿತಿ ಯಾವ ರೀತಿ, ಗೃಹ ಮಂತ್ರಿಗಳು ಈ ಹೇಳಿಕೆ ಇದೆಯಲ್ಲ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಳ್ಳಿ.
ಈಗ ಪ್ರಜಾಪ್ರಭುತ್ವ ದಿವಸ ಸರ್ಕಾರ ಸಂವಿಧಾನ ಉಳಿಸಿ ಅಂತೇಳಿ ದೊಡ್ಡ ಮಾನವ ಸರಪಳಿ ಮಾಡ್ತಾ ಇದೆ 2000.
ಮಾನವ ಸರಪಳಿ ಇದನ್ನ ಮಾಡ್ತಿದ್ದಾರೆ ಸರ್.
ಪ್ರಜಾತಂತ್ರಕ್ಕೆ ಮಾರ್ಗ ತಂದವರು ಅವರು ಕಾಂಗ್ರೆಸ್ಸವರು. ಕಾಂಗ್ರೆಸ್ಸವರು ಏನಾದ್ರು ಎಮರ್ಜೆನ್ಸಿ ತೊಗೊಂಬಂದು ಇಡೀ ಪ್ರಜಾತಂತ್ರ ಕಗ್ಗೋಲೆ ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿಯವರು ಇದ್ದಾಗ. ಇನ್ನು ಏನು ಸಂವಿಧಾನ ಹಿಡ್ಕೊಂಡು ಇವರು ಪ್ರಜಾತಂತ್ರ ರಕ್ಷಣೆ ಏನು ಮಾಡಕ್ಕೆ ಹೋಗ್ತಾರೆ ಇವರು? ಸುಮ್ಮನೆ ಅದೊಂದು ವ್ಯಂಗ್ಯ ಅಂತ ಹೇಳ್ಬೋದು, ನಗ್ಚಾಟಿಗೆ ಅಂತಾರಲ್ಲ ಹಂಗಂತ ತಿಳ್ಕೊಬೇಕು ನಾವು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.